Shakthi Astra Newsಗೆ ಸ್ವಾಗತ. ನಾನು ಭುವನೇಶ್ವರಿ.
ನಗರದ ರವೀಂದ್ರ ಕಲಾಕ್ಷೇತ್ರದ ಆವರಣದಲ್ಲಿರುವ ನಯನ ಸಭಾಂಗಣದಲ್ಲಿ ಕಲಾಸಾಗರ ಸಂಸ್ಥೆ ವತಿಯಿಂದ ಗಾಯನ, ನಾಟಕ, ರಂಗ ಗೌರವ ಕಾರ್ಯಕ್ರಮವು ಅರ್ಥಪೂರ್ಣವಾಗಿ ಜರುಗಿತು. ಕಾರ್ಯಕ್ರಮದ ಘನ ಉಪಸ್ಥಿತಿಯಲ್ಲಿ ಖ್ಯಾತ ವಕೀಲರು, ಕಲಾಪೋಷಕರಾದ ವಿ ಮಂಜುನಾಥ್, ಕಲಾಪೋಷಕರು ವಕೀಲರಾದ ಮಧುಕರ್ ಗಾಣಿಗ, ಕಲಾವಿದೆ ಹೋರಾಟಗಾರರಾದ ಸುಧಾ ಮಂಗಳೂರು, ಕನ್ನಡ ಸಂಘಟಕರಾದ ಡಾಕ್ಟರ್ ಪಿ ಶ್ರೀಧರ್ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು. ಗಿರೀಶ್ ಕಾರ್ನಾಡ್ ರಚನೆಯ ಯಯಾತಿ ಎಂಬ ನಾಟಕವು ಎಲ್ಲರ ಮನಸೂರೆಗೊಂಡಿತು.
ಮನೋಭಾವದಿಂದ ಬಂದು ಕುಳಿತಿರ್ತೀವೋ ಆಗ ಉದ್ದುದ್ದ ಭಾಷಣದ ಅವಶ್ಯಕತೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಹೆಚ್ಚು ಮಾತಾಡೋಕ್ಕೆ ನಾನು ಇಷ್ಟಪಡೋದಿಲ್ಲ. ಆದರೆ ನನಗೆ ತುಂಬ ಅಭಿಮಾನ ಮತ್ತು ಪ್ರೀತಿಯಿಂದ ಮಹೇಶ್ ಅವರು ಇವತ್ತು ಇಲ್ಲಿ ಕರೆದಿದ್ದಾರೆ, ಇವತ್ತಿನ ಕಾರ್ಯಕ್ರಮಕ್ಕೆ ಬರಬೇಕು ಅಂತ. ನಾನು ಮಹೇಶ್ ಅವರಲ್ಲಿ ಒಂದು ಈ ಸಂದರ್ಭದಲ್ಲಿ ಮಾತನಾಡಬೇಕು. ಅವರು ಬಹಳ ಕಲೆ, ಸಾಹಿತ್ಯ ಇದರ ಬಗ್ಗೆ ಎಲ್ಲ ಅಪಾರವಾದಂಥ ಒಂದು ಆಕರ್ಷಣೆ, ಅಭಿಮಾನ, ಪ್ರೀತಿ ಇಟ್ಕೊಂಡು ಬಂದಂಥವರು. ಬಹಳ ಸರಳ ವ್ಯಕ್ತಿ, ತುಂಬ ಸಜ್ಜನಿಕೆಯ ವ್ಯಕ್ತಿ. ಎಲ್ಲಕ್ಕಿಂತ ಒಂದು ಮುಖ್ಯವಾದಂಥ ಅವರಲ್ಲಿ ಗುಣ ಅಂದರೆ, ಯಾಕೆಂದರೆ ನಾನು ಅವರನ್ನು ಸುಮಾರು ಒಂದು 15 ವರ್ಷಗಳಿಂದ ನೋಡ್ತಾ ಬಂದಿದ್ದೀನಿ, ಅವರಲ್ಲಿರುವಂತಹ ಪ್ರಾಮಾಣಿಕತೆ ಇವತ್ತು ಅವರಲ್ಲಿದ್ದಂತಹ ಪ್ರಾಮಾಣಿಕತೆ ನಮ್ಮನ್ನು ಇವತ್ತು ಇಷ್ಟು ದೂರ ಕರ್ಕೊಂಡ್ಬಂತು, ಬರಲೇಬೇಕು ಅನ್ನುವಂಥ ಉದ್ದೇಶವನ್ನು.
ಅವರು ಒಮ್ಮೆ ಹೇಗೋ ಒಂದು ಅವ್ರಿಗೆ ಅನ್ನಿಸ್ತಂತೆ, ನನ್ನನ್ನು ಹಿಡಿದ್ರೆ ಕಲೆ ಸಾಹಿತ್ಯ ಈ ಕಡೆ ಎಲ್ಲಾದರೂ ಒಂದು, ಯಾಕಂದರೆ ನಾನು ಸ್ವಲ್ಪ TV ಇದರಲ್ಲಿ ಮಾಧ್ಯಮಗಳಲ್ಲೆಲ್ಲ ಮೀಡಿಯಾ ಡಿಸ್ಕಷನ್ಸ್ಗಳಲ್ಲಿ ಚರ್ಚೆಗಳಲ್ಲಿ ಭಾಗವಹಿಸ್ತೀನಿ, ಪ್ಯಾನೆಲ್ ಡಿಸ್ಕಷನ್ಸಲ್ಲಿ ಕಾನೂನಿನ ಬಗ್ಗೆ ಬರ್ತಾ ಇರ್ತೀನಿ, ಹಾಗೆಲ್ಲ ನನ್ನ ಕಾಂಟ್ಯಾಕ್ಟ್ಸ್ ಇದೆ ಅಂಥೇಳಿ ಅವರು ನನಗೆ ಆತ್ಮೀಯರಾಗಿದ್ದರು ಸಹ ತುಂಬ ಸಂಕೋಚದಿಂದನೇ ಒಂದು ದಿವಸ ಕೇಳಿದ್ರು, ಸರ್ ನನ್ನನ್ನು ಹೇಗಾದರೂ ಮಾಡಿ ನೀವು ಆ ಈ ಬಣ್ಣದ ಬದುಕಿಗೆ ಪರಿಚಯ ಮಾಡಿಕೊಡಿ, ನನಗೆ ಭಾಳ ಇಷ್ಟ ಅಂತ. ನನಗೂ ಗೊತ್ತಿತ್ತು ಅವ್ರಿಗೆ ತುಂಬ ಆಸಕ್ತಿ ಇದೆ ಅಂಥೇಳಿ. ಆಗ ನಾನು ಪ್ರಪ್ರಥಮ ಬಾರಿಗೆ ನನಗೆ ತುಂಬ ಆತ್ಮೀಯರಾಗಿದ್ದಂಥ ಶ್ರೀಮಾನ್ ಸಿಹಿ ಕಹಿ ಚಂದ್ರು ಅವರಿಗೆ ಮಹೇಶ್ ಅವರನ್ನು ನಾನು ಪರಿಚಯ ಮಾಡಿಕೊಟ್ಟೆ. ಅವರು ನನ್ನ ಕಕ್ಷಿದಾರರು ಆಗಿದ್ದರು ಸಿಹಿ ಕಹಿ ಚಂದ್ರು ಅವರು. ಅವರನ್ನು ರಿಕ್ವೆಸ್ಟ್ ಮಾಡಿಕೊಂಡೆ, ನಮ್ಮ ಹುಡುಗ ಒಬ್ಬರಿದ್ದಾರೆ, ತುಂಬ ಕಲೆ ಬಗ್ಗೆ ಭಾಳ ಆಕರ್ಷಣೆ ಇದೆ, ಆ ಮನುಷ್ಯನಲ್ಲಿರುವ ಪ್ರತಿಭೆ ಬೇರೆ ಎಲ್ಲೋ ಕಳೆದು ಹೋಗ್ತಾ ಇದೆ ಅಂತ ಅನ್ನಿಸ್ತು ನನಗೆ. ಎಲ್ಲೋ ಬೇರೆ ಏನೋ ಕೆಲಸ ಮಾಡಿಕೊಂಡು ಪಾಪ ಕಳೆದ್ಬಿಡ್ತಾ ಇದ್ದಾರೆ, ಅದು ಅಲ್ಲೇ ಕಮರಿ ಹೋಗ್ತಾ ಇದೆ, ಅದು ಹಾಗಾಗಬಾರ್ದು, ಅದಕ್ಕೋಸ್ಕರ ತಾವು ನಿಮ್ಮ ಕೈಲಾದಂಥ ಒಂದು ಪ್ರೋತ್ಸಾಹವನ್ನು ಕೊಡಿ. ಅದರಿಂದ ಎಷ್ಟರ ಮಟ್ಟಿಗೆ ಅವರು ಪ್ರಯೋಜನ ಆಯಿತು ಅನ್ನೋದು ನನಗೆ ಗೊತ್ತಿಲ್ಲ, ಆದರೆ ಅವರು ಅವ್ರನ್ನ ಭೇಟಿ ಮಾಡಿದ್ರು, ನಂತರ ಕೆಲವೊಂದು ಪಾತ್ರಗಳಲ್ಲಿ ಕಾಣಿಸ್ಕೊಂಡ್ರು. ಶ್ರೀಮಾನ್ ಮಹೇಶ್ ಅವರು ಈ ಭಾಳ ಪ್ರಸಿದ್ಧ ಕಾರ್ಯಕ್ರಮ ಆದಂಥ ಸಿಹಿ ಕಹಿ ಚಂದ್ರು ಅವರ ಯಾವುದದು ಸಿಲ್ಲಿಲಲ್ಲಿ ಪಾಪ ಪಾಂಡು ಸಿಲ್ಲಿಲಲ್ಲಿಯಲ್ಲಿ ಸಣ್ಣ ಸಣ್ಣ ಪಾತ್ರಗಳ ಮೂಲಕ ಅಭಿನಯಿಸ್ತಾ ಬಂದರು ಚಂದ್ರು ಅವರ ಮೂಲಕ. ಆಮೇಲೆ ನಾವೇ ಮನೇಲಿ ಕೂತು ಆಶ್ಚರ್ಯ ಪಡುವಂಥ ರೀತಿಯಲ್ಲಿ ಅವರ ಬೆಳವಣಿಗೆ ಆಯಿತು. ಅವರಿಗೆ ಅರ್ಹತೆ ಇತ್ತು, ಪ್ರತಿಭೆ ಇತ್ತು, ಹಿರಿಯರ ಆಶೀರ್ವಾದ ಇತ್ತು, ಮತ್ತು ಎಲ್ಲಕ್ಕಿಂತ ಅವರಲ್ಲಿರುವಂಥ ವಿನಯಪೂರ್ವಕ ಗುಣ ಇತ್ತು. ವಿನಯ ಇಲ್ಲದೆ ಇದ್ದರೆ ವಿದ್ಯೆ ಬರಲ್ಲ, ಹಾಗಾಗಿ ಅವರಲ್ಲಿ ಆ ವಿದ್ಯೆ ಒಂದು ಗುಣ ಇತ್ತು. ಹೀಗೆಲ್ಲ ಬೆಳೆದು ಬಂದರು. ಇವತ್ತು ಸಂತೋಷ ಆಗ್ತಾಯಿದೆ, ಇವತ್ತು ಈ ಮಟ್ಟಿಗೆ ಒಂದು ಬೆಳೆದಿದ್ದಾರೆ ಎಂದಾಗ ಆನಂದ ಆಗುತ್ತೆ. ಮಕ್ಕಳನ್ನಂತೂ ಸನ್ಮಾನ್ಯ ಮಂಜುನಾಥ್ ಅವರಿಗೆ ನನ್ನ ಹೃತ್ಪೂರ್ವಕವಾದಂಥ ಒಂದು ಅಭಿನಂದನೆ ಮತ್ತು ಕೃತಜ್ಞತೆಗಳು. ಆ ಮಕ್ಕಳನ್ನು ಭಾಳ ಅದ್ಭುತವಾಗಿ ಸಂಗೀತಗಾರರಾಗಿ ತಯಾರು ಮಾಡಿದ್ದಾರೆ. ತಾವೆಲ್ಲರೂ ದೊಡ್ಡ ಮನಸ್ಸನ್ನು ಮಾಡಿ ದಿವಸ ಇವರನ್ನು ಪ್ರೋತ್ಸಾಹ ಮಾಡೋದಕ್ಕೆ ಇಲ್ಲಿ ಆಗಮಿಸಿದ್ದೀರಿ. ತಮಗೆ ನಾನು ವೈಯಕ್ತಿಕವಾಗಿ ಈ ಕಾರ್ಯಕ್ರಮದ ಪರವಾಗಲ್ಲ, ನನ್ನ ವೈಯಕ್ತಿಕವಾಗಿ ನನ್ನ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಿತ್ರರಾದಂಥ ಇನ್ನು ಉಳಿದಂತೆ ಬಹಳಷ್ಟು ಗಣ್ಯರು ಇವತ್ತಿನ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಗಮಿಸಿದ್ದರು. ಎಲ್ಲೋ ಒಂದು ಕಡೆ ಕಲೆಗೆ ಪ್ರೋತ್ಸಾಹ ಸಿಗಬೇಕು, ಇನ್ನು ಈಗ ಸಿಗ್ತಾ ಇರುವಂಥ ಪ್ರೋತ್ಸಾಹ ಸಾಕಾಗ್ತಾ ಇಲ್ಲ ಅಂತ ಅನಿಸುತ್ತೆ. ಶ್ರೀಮಾನ್ ಮಹೇಶ್ ಸಾಗರ್ ಅಂತ ಒಬ್ಬ ಪ್ರತಿಭಾವಂತರಿಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಸಹಕಾರ ಜನರಿಂದನೂ ಬೇಕು, ಆಳುವಂಥ ಸರ್ಕಾರದಿಂದನೂ ಬೇಕು, ಮತ್ತು ಎಲ್ಲರಿಂದ ಬೇಕು. ಬಂದಾಗ ಇಂತಹ ಪ್ರತಿಭೆಗಳಿಗೆ ಹೆಚ್ಚು ಅವಕಾಶಗಳು ಸಿಕ್ಕಿ ಅವರು ಇನ್ನೂ ಹೆಚ್ಚಿನ ಸಾಧನೆಯನ್ನು ಮಾಡೋದಲ್ಲದೆ ಸಮಾಜಕ್ಕೂ ಸಹ ಅದ್ಭುತವಾದಂಥ ಒಂದು ಏನು ಮನರಂಜನೆ, ಸಂತೋಷ ಇದನ್ನೆಲ್ಲ ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಆ ದಿಸೆಯಲ್ಲಿ ಎಲ್ಲರೂ ಯೋಚನೆ ಮಾಡಿ.
ಒಂದು ಪ್ರೋತ್ಸಾಹವನ್ನು ಕೊಟ್ಟರೆ ಒಳ್ಳೆಯದು ಅನ್ನೋದು ನನಗನ್ನಿಸ್ತು. ಇವತ್ತಿನ ಏನು ಪ್ರತಿಭೆಯನ್ನು ತೋರಿಸಿದಂಥ ಕಲಾವಿದರು ಏನಿದ್ದಾರೆ, ನಿಜಕ್ಕೂ ಆಶ್ಚರ್ಯ ಅನ್ನಿಸುವಂತಹ ಒಂದು ಕಲೆ ಪ್ರತಿಭೆ ಅವರಲ್ಲಿದೆ. ಪ್ರೋತ್ಸಾಹವನ್ನು ಕೊಟ್ಟರೆ ಬಹುಶಃ ಅವರೂ ಸಹ ಹೆಚ್ಚಿನ ಮಟ್ಟಿಗೆ ಎತ್ತರಕ್ಕೆ ಬೆಳೆಯೋದಕ್ಕೆ ಸಾಧ್ಯ ಅನಿಸುತ್ತೆ. ನಮ್ಮ ಮಿಮಿಕ್ರಿ ಕಲಾವಿದರಾದಂಥ ಶ್ರೀಮಾನ್ ಪ್ರೇಮ್ ಅವರು ಬಹಳ ಸೊಗಸಾಗಿ ಇವತ್ತು ಮಿಮಿಕ್ರಿಯನ್ನು ಮಾಡಿದ್ರು. ಅವರು ಗಿನ್ನೀಸ್ ದಾಖಲೆಯನ್ನು ಸ್ಥಾಪಿಸಿದಾರಂತೆ ನೋಡಿ. ಆದರೆ ಭಾಳಷ್ಟು ಕರ್ನಾಟಕದ ಜನತೆಗೆ ಅವ್ರ ಪರಿಚಯನೇ ಆಗಿಲ್ಲ. ಇದನ್ನೆಲ್ಲ ಈ ನಮ್ಮ ಏನು ಮಾಧ್ಯಮಗಳಿದೆ, ಈ ಮಾಧ್ಯಮಗಳು ಸಹ ಇಂಥವ್ರನ್ನ ಗುರುತಿಸಿ ತಮ್ಮ ಮಾಧ್ಯಮಗಳ ಮೂಲಕ ಅವರಿಗೆ ಅವಕಾಶಗಳನ್ನು ಕೊಟ್ಟು ಜನರಿಗೆ ತಲುಪಬೇಕು, ಅವರು ಅವ್ರ ಪ್ರತಿಭೆ ತಲುಪಬೇಕು, ಪ್ರೋತ್ಸಾಹ ಅವ್ರಿಗೆ ಸಿಗಬೇಕು. ಈ ಬಗ್ಗೆ ಮಾಧ್ಯಮಗಳು ಯೋಚನೆ ಮಾಡಬೇಕು. ಮತ್ತು ಇಂತಹ ಕಲಾವಿದರನ್ನು ಸರ್ಕಾರ ಪ್ರೋತ್ಸಾಹಿಸಬೇಕು. ಎಷ್ಟೋ ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಹಣ ಇದೆ, ಅದಕ್ಕೋಸ್ಕರ ಮೀಸಲಿಟ್ಟಿರ್ತಾರೆ. ಆದರೆ ಅಂತಹದನ್ನು ಇಂತಹ ಕಲಾವಿದರ ಮೇಲೆ ನಮ್ಮ ಮಹೇಶ್ ಕಲಾವಿದರು ನಿರ್ದೇಶಕರ ಮೂಲಕ ಬಳಸಿ ಈ ಕಡೆ ಒಂದು ಕಡೆ ಸಾಹಿತ್ಯವು ಕಲೆ ಎಲ್ಲ ಬೆಳೆಯುತ್ತೆ, ಜೊತೆಗೆ ಆ ಪ್ರತಿಭಾವಂತರಿಗೂ ಒಂದು ಅವಕಾಶ ಆಗುತ್ತೆ, ಒಂದು ಪ್ರೋತ್ಸಾಹ ಸಿಗುತ್ತೆ. ಈ ದಿಸೆಯಲ್ಲಿ ಯೋಚನೆ ಮಾಡಬೇಕು. ಏನು ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಯ ಮಂತ್ರಿಗಳಿದ್ದಾರೆ, ಅವರೊಂದು ಸ್ವಲ್ಪ ಇಂತಹದನ್ನೆಲ್ಲ ಗಮನಿಸಿ ಇಂತಹ ಕಲಾವಿದರನ್ನೆಲ್ಲ ಪ್ರೋತ್ಸಾಹಿಸಿ. ಅಷ್ಟು ಸತ್ಯ ಅಲ್ಲ. ಏಕೆ ಅಂತಂದರೆ ನಾವು ಮನಸ್ಸು ಮಾಡಿ ನಾವು ಖಂಡಿತವಾಗಿಯೂ ಎಲ್ಲ ಮಾಡ್ಬೋದು. ಎಲ್ಲ ಕೆಲಸವನ್ನು ಮಾಡೋದಕ್ಕೆ ಒಂದು ದಿನದಲ್ಲಿ 1-2 ಗಂಟೆ ಅಲ್ಲ, ಒಂದು ದಿನದಲ್ಲಿರೋದು 24 ಗಂಟೆ ಅಲ್ವಾ? ಹಾಗಾಗಿ ನಮ್ಮ ವೃತ್ತಿಯನ್ನೂ ಮಾಡ್ಬೋದು, ಇಂತಹ ಕಾರ್ಯಕ್ರಮಗಳನ್ನು ಭಾಗವಹಿಸ್ಬೋದು, ಎಲ್ಲವನ್ನೂ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೊಂದು ಮನಸ್ಸು ಬೇಕಷ್ಟೆ. ನಮ್ಮ ಮನಸ್ಸಿನಲ್ಲಿ ನಾವು ಅದಕ್ಕೊಂದು ಇಚ್ಛೆ ಬೇಕು, ಇಚ್ಛಾಶಕ್ತಿ ಬೇಕು. ಇಚ್ಛಾಶಕ್ತಿ ಇದ್ದರೆ ಖಂಡಿತವಾಗಿಯೂ ಮಾಡೋಕ್ಕೆ ಸಾಧ್ಯ.